ಸರಿ ಏಕೈಕ ವ್ಯಕ್ತಿ ಇಲ್ಲ ನಮ್ಗೆ ಕತ್ತೂನ್ ಮೇಲಾರ್ ಸರಿ ಏಕೈಕ ವ್ಯಕ್ತಿ ಮೇಲಾರ್ಥ್ ಈ ಕಾರ್ಯಕ್ರಮ ಮುಂಭಾಗ ತಾಲೂಕು ಭಾಗ ಮೊದಲ ವ್ಯಕ್ತಿ ಅಂದ್ರೆ ಏಕೈಕ ಯಾವ ರೀತಿ ಇರುತ್ತೆ ಅಂದ್ರೆ ಪರ್ಮನೆಂಟ್ ಆದ್ಯಕ್ರಮಗಳು ನಮ್ಮ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ ನಿಮ್ ಮೇಲೆ ನಮ್ಮ ಆಜ್ಞಾನ ಅವರ ಭವಿಷ್ಯ ನಿರ್ಧಾರವಾಗುತ್ತೆ ಭಾಗದಲ್ಲಿ ನಮ್ಮ ಈ ಸಮುದಾಯ ಭವನದ ಹಿಂದೆ ಕಾಲೇಜ್ ಮೈದಾನದಲ್ಲಿ ತುಂಬಾ ಅದ್ದೂರಿಯಾಗಿ ಮೊಟ್ಟ ಮೊದಲ ಬಾರಿಗೆ ಮುಲ್ಬಾಲ್ ತಾಲೂಕಿನಲ್ಲಿ ನಡೆಯಲೇ ಒಂದು ಕಾರ್ಯಕ್ರಮವನ್ನ ಇಪ್ಪತ್ನಾಲ್ಕನೇ ತಾರೀಕು ನಿಮ್ಮ ಗ್ರಾಮದಲ್ಲಿ ನಿಮ್ಮ ಪಂಚಾಯತಿಯಲ್ಲಿ ನಿಮ್ಮ ಹೋಮಿಯಲ್ಲಿ ನಮ್ಮ ಹರಿದಾರಾಯಣ ಮಾಡಬೇಕು ಅಂತ ಅವರು ಮನಸ್ಸು ಮಾಡಿ ತೀರ್ಮಾನ ತಗೊಂಡಿದ್ದಾರೆ ದಯವಿಟ್ಟು ಈ ತೀರ್ಮಾನಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕು ತಮ್ಮದೇ ಆದಂತ ಜವಾಬ್ದಾರಿಯನ್ನು ತಕೊಂಡು ఈ కార్యక్రమను తుంబా యశస్వి తమల్ మొట్టబంధారీ మనవి మార్కొంతి అదర్ జతే ఈ కార్యక్రమ ఏ ఆనారాయణవారు ఏ రీతి మరి ఏను ఇర ఉద్దేశల్ ఇష్ట ఆదినారాయణవారు మురుబాల్ తాలూకల్ సుమారు ఎర లక్ష ఏడు లక్ష జనా ఓటర్స్ ఇది అదే ఒక్క ఒక్క లక్ష హివీ ನಿಮ್ಮನೆಲ್ಲ ನಿಮ್ ಮನ್ಸು ಮುಟ್ಟೋ ಕಾರ್ಯಕ್ರಮ ಏನಾದ್ರು ಮಾಡ್ಬೇಕು ನಿಮ್ಮ ಪರಿಚಯ ಅವ್ರಿಗೆ ಹಾಕ್ಬೇಕು ಅವ್ರ ಪರಿಚಯ ನಿಮ್ಗೆ ಹಾಕ್ಬೇಕಾದ್ರೆ ನಿಮ್ಗೆ ಹೆಂಗ ಅವ್ರ ಹತ್ರ ನೀವು ಮಾತಾಡೋದಾಗ್ಲಿ ಅವ್ರು ನಿಮ್ಮ ಹತ್ರ ಮಾತಾಡೋದಾಗ್ಲಿ ಆಗೋದಿಲ್ಲ ಅದಕ್ಕಿಂತ ಒಂದು ಕಾರ್ಯಕ್ರಮನ ಮಾಡಿ ನಿಮ್ಮದೇ ಆದಂತ ನಿಮ್ಮ ಮಗನಾಗಿ ನಿಮ್ಮ ತಮ್ಮನಾಗಿ ನಿಮ್ಮ ಅಣ್ಣನಾಗಿ ಈ ಒಂದು ನಿಮ್ಮ ಮನ್ಸ್ ಮುಟ್ಟೋ ಕಾರ್ಯಕ್ರಮ ಮಾಡಬೇಕು ಅಂತ ಅವರು ದೊಡ್ಡ ಸಂಕಲ್ಪ ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಬರ್ತಾ ಈ ಈಂತ ಕಾರ್ಯಕ್ರಮವನ್ನು ಮುಂಭಾಗದ ತಾಲೂಕು ಮೊದ ಮೊದಲು ಬಾರಿ ಮಾಡಿದಂತ ವ್ಯಕ್ತಿ ಅಂದ್ರೆ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಕೊತ್ತು ನಿಮ್ಮ

ನೀವೇ ಒಂದು ಸಕ್ಸಸ್ ಮಾಡಬೇಕಾಗತ್ತೆ ಇಪ್ಪತ್ನಾಲ್ಕನೇ ತಾರೀಕು ಸುಮಾರು ಒಂದು ಗ್ರಾಮ ಪಂಚಾಯತ್ ಸಾವಿರದ ಐನೂರಿಂದ ಎರಡ್ ಸಾವಿರದ ಜನ ಹೆಣ್ಮಕ್ಳಿಗೆ ನೀವೇ ಕರ್ಕೊಂಡು ಬಂದು ನೀವೇ ಹದಿನಾರಾಯಣ ಅವ್ರ ಮುಖಾಂತರ ಅವರಿಗೆ ಅರ್ಜಿನ ಕುಟುಂಬ ಸೇರಿದ ಭಾಗ್ಯ ಅಂತ ಕೊಡೋದ ಜವಾಬ್ದಾರಿ ನೀವು ತಗೋಬೇಕು ತಗೊಂತೀರಾ ಅಂತ ನಂಬಿಕೆ ನಮ್ಗಿದೆ ದಯವಿಟ್ಟು ಇದನ್ನ ತಕೊಂಡು ನೀವು ಯಶಸ್ವಿ ಅದ್ದೂರಿಯಾಗಿ ಯಶಸ್ವಿ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕತ್ತೂರ್ ಮನಾಥ್ ಅವರು ಪೊಲಾರ ಕುತ್ತೂರ್ ಮನಾಥ್ ಅವರು ಉಸ್ತುವಾರಿ ಸಚಿವರಾದಂತಹ ಸುರೇಶ್ ಅವರು ಅನಿಲ್ ಕುಮಾರ್ ಅವರು ಅನೇಕ ಮುಖಂಡರು ನಾವು ನಮ್ಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಅವ್ರಿಗೆಲ್ಲ ನಿಮ್ಮನ್ನ ನಿಮ್ಮನ್ನ ನೋಡೋ ಭಾಗ್ಯ ಅವ್ರಿಗಿರುತ್ತೆ ಅವ್ರು ನಿಮ್ಮ ಅವ್ರು ನೋಡೋ ಬಗ್ಗೆ ನಿಮ್ಗೂ ಇರುತ್ತೆ ಅಂತ ಈಗ ಆಚಿಸ್ತಾ ಈ ಕಾರ್ಯಕ್ರಮದಲ್ಲಿ ಈ ಈ ಕಾರ್ಯಕ್ರಮ ಯಾವ ರೀತಿ ಇರುತ್ತೆ ಅಂದ್ರೆ ನೀವು ಪ್ರತಿ ಗ್ರಾಮದಿಂದ ಎಷ್ಟು ಹಕ್ಕ ಎಷ್ಟು ಜನ ಎಷ್ಟು ಜನ ತಾವು ಜವಾಬ್ದಾರಿ ತಕೊಂಡು ನೀವು ಆರಾಮಾಗಿ ತಾಯಿ ಈ ಗ್ರಾಮ ಕರ್ಕೊಂಡು ಬರ್ಬೋದು ಕರ್ಕೊಂಡು ಬರೋಕ್ಕೆ ಪ್ರತಿಯೊಬ್ಬರಿಗೂ ಒಂದು ನಾವು ವಾಹನ ವ್ಯವಸ್ಥೆ ಮಾಡ್ತೀವಿ ವೈಕಲ್ ಕೊಡ್ತೀವಿ ಪ್ರತಿ ಗ್ರಾಮಕ್ಕೂ ಎರಡು ಎರಡು ವೈ ಕೇಳ್ಬೇಕಾ ಮೂರ್ ವೈ ಬೇಕಾ ನಾಲ್ಕು ವೈ ಬೇಕಾ ಐದು ವೈ ಬೇಕಾ ಎಷ್ಟು ವೈ ಬೇಕು ಬರೋರ್ಗೂ ಬರೋದಕ್ಕೂ ಹೋಗೋದಕ್ಕೂ ಸಹ ನಮ್ಮ ಹದಿನಾರಾಯಣ ಅವರು ವ್ಯವಸ್ಥೆ ಮಾಡಿದ್ದಾರೆ ಅದ್ರ ಜೊತೆಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಮೂರ್ನಾಲ್ಕು ಗಂಟೆವರೆಗೂ ಊಡಿನ ವ್ಯವಸ್ಥೆ ಪ್ರತಿಯೊಬ್ಬರಿಗೂ ಇರುತ್ತೆ ಇದನ್ನ ಇದನ್ನೆಲ್ಲ ನೀವು ಮಾಡ್ಕೊಂಡು ಅನುಕೂಲ ಬರ್ಕೊಂಡು ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಎದು ಮಾಡಬೇಕು ಅಂತ ತಮ್ಮನ್ನು ಬಯಸ್ತಾ ಅದೇ ರೀತಿ ಮುಂದಿನ ನಮ್ಮ ಹದಿನಾರಾಯಣ ಅವರು ನಮ್ಮ ತಾಲೂಕಿಗೆ ಅನೇಕ ಸಮಾಜ ಸೇವೆ ಮುಖಾಂತರ ಸೇವೆಗಳು ಮಾಡೋ ಮುಖಾಂತರ ತಾಲೂಕು ಆಗಮಿಸಿದ್ದಾರೆ ಅನೇಕ ಪರ್ಮನೆಂಟ್ ಆದಂತ ಒಂದು ಕಾರ್ಯಕ್ರಮಗಳು ನಮ್ಮ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ ಅವ್ರಿಗೆ ಅವ್ರ ಮೇಲೆ ನಿಮ್ಮ ಆಶೀರ್ವಾದ ಇಲ್ಲೇ ಆಶಿಸ್ತಾ ಈ ಕಾರ್ಯಕ್ರಮದಲ್ಲಿ ಅನೇಕ ನಮ್ಮ ವೈದ್ಯಕೀಯ ಮೇಲೆ ಅನೇಕ ಮುಖಂಡರು ನಮ್ಮ ಪತ್ರಿಕಾ ಮಾಧ್ಯಮಗಳು ತಾವು ಆಗಮಿಸಿದ್ರೆ ತಮಗೂ ಶುಭವಾಗ್ಲಿ ಇವತ್ತು ಈವತ್ತು ದಿನ ಈ ಶನಿವಾರ ನಾಲ್ಕನೇ ಶನಿವಾರ ನಿಮ್ಗೂ ಸಹ ನಮ್ಮ ಆಜ್ಞಾನ ಇಲ್ಲಿ ಒಂದು ಅರ್ಜಾ ಕುಟುಂಬ ಸೇರಿದ ಬಗ್ಗೆ ಕೊಡೋಕೆ ವ್ಯವಸ್ಥೆ ಮಾಡ್ಕೊಳ್ತಾರೆ ನಿಮ್ಗೆ ಇಪ್ಪತ್ನಾಲ್ಕನೇ ತಾರೀಕು ನಿಮ್ಗೆ ನಮ್ಗೆ ನಮ್ ನಿಮ್ ಎಲ್ಲ ನಮ್ ಮುಖಂಡರು ನೀವು ಏನಕ್ಕೆ ಅಂದ್ರೆ ನೀವು ಬೇರೆಯವ್ರ್ ಯಾರು ಇಲ್ಲ ನಮ್ಮ ಅತ್ತಂಗೆ ನಮ್ ಮುಖಂಡರು ನಮ್ಮ ಪತ್ತೆ ಮುಖಂಡರು ನಮ್ ಆಜ್ಞಾನ ನೀವೇ ಮುಖಂಡರು ನೀವೇ ಸ್ತಂಭಗಳು ಆಧಾರ್ ಸ್ತಂಭಗಳು ನಿಮ್ ಮೇಲೆ ನಮ್ಮ ಹದಿನೈದು ಅವರ ಭವಿಷ್ಯ ನಿರ್ಧಾರವಾಗುತ್ತೆ ನಿಮ್ಗೆ ಇವತ್ತು ಒಂದು ಅರ್ಜನಾ ಕುಂಕುಮ ಭಾಗ್ಯ ಇರುತ್ತೆ ಇಪ್ಪತ್ನಾಲ್ಕನೇ ತಾರೀಕು ಒಂದು ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ ಜೊತೆ ಮಾತಾಡ್ಕ ಅವಕಾಶ ಪಟ್ಟ ನಮಗೆ ನನ್ನ ಮಾತು ನಮ್ಗೆ ಸೇರಿ